ಕೆಲವೊಂದು ಬೇರೆ ಧರ್ಮಗಳಲ್ಲಿ ಏನಾಗಿದೆ, ಈ ಥರ ನೀವು ಸತ್ತ ಮೇಲೆ ಆದರೂ ಸರಿನೇ ಈ ಥರ ಬಾಡಿ ಪಾರ್ಟ್ಸ್ಗಳನ್ನ ದಾನ ಮಾಡಿಬಿಟ್ರೆ ನೆಕ್ಸ್ಟ್ ಬರೋ ಬರ್ತಲ್ಲಿ ನಿಮ್ಮ ಆ ಪಾರ್ಟ್ಸ್ಗಳು ಕಳ್ಕೊತೀರ ನೀವು, ಇರೋದಿಲ್ಲ. ಕಣ್ಣು ದಾನ ಮಾಡಿದ್ರೆ ನೆಕ್ಸ್ಟ್
ಯಾವ ಧರ್ಮ ಹೇಳಿರೋದು ಈ ಥರ?
ಆ ಹೆಸರು ಹೇಳೋದು ಬೇಡ, ಬೇರೆ ಧರ್ಮಗಳಲ್ಲಿ
ಅಲ್ಲ, ಒಂದು ಹೇಳಲ್ಲ ನೋಡಿ, ಇರೋದು ಒಂದೇ ಒಂದು ಧರ್ಮ, ಸನಾತನ ಧರ್ಮ. ಬೇರೆ ಧರ್ಮಗಳೆಲ್ಲ ಬೇರೆಲ್ಲ ರಿಲಿಜನ್ಸು, ಅದೆಲ್ಲ ಈಗ ಹುಟ್ಟಿದ್ದು. ಈ ಕಲಿಯುಗದಲ್ಲಿ ಒಂದು 3000 2000 ವರ್ಷದಿಂದ ಹುಟ್ಟಿರೋದು. ಅದು ಬಂದ್ಬಿಟ್ಟು ಒಂದು ಮನುಷ್ಯ ಬಂದ್ಬಿಟ್ಟು ಒಂದು ಲೆವೆಲ್ಗೆ ಬಂದು ಅವನಾಗ ಅವನು ಆ ರಿಲಿಜನ್ನ ಹುಟ್ಟಿ ಅವನು ಏನು ತೋರಿಸಿದ್ದಾನೋ ಅವನಿಗೆ ಯಾವುದು ಕರೆಕ್ಟ್ ಅಂತ ಅವನು ಅದನ್ನು ಪ್ರೀಚ್ ಮಾಡಿದ್ದಾನೆ, ಅದನ್ನು ಅವ್ರ ಫಾಲೋವರ್ಸ್ಗೆ ಹೇಳಿದ್ದಾನೆ, ಅವ್ರು ಅದನ್ನು ಫಾಲೋ ಮಾಡ್ತಾರೆ. ಬಟ್ ನಮ್ಮ ಸನಾತನ ಧರ್ಮದಲ್ಲಿ ಆ ಥರ ಇಲ್ಲ. ಋಷಿಗಳು ಏನು ಹೇಳಿದಾರೋ ಆ ಥರ ನಾವು ಮಾಡ್ಕೊಂಡು ಹೋಗಬೇಕು. ನಮ್ಮ ಬಾಡಿನ ನಾವು ಸುಟ್ಬಿಡ್ತೀವಿ ನಾವು ಅಷ್ಟೇ.
ಹ್ಞೂ. ಅಲ್ಲ, ಈ ಥರ ದಾನ.
ಯಾಕಂದರೆ ನಮ್ಮ ಅಮರ ಗುರು ಅವ್ರನ್ನ ಅವ್ರು ಹೇಳಿದ್ರು it should be burnt ಅಂತ.
ಹ್ಞೂ.
ನಮ್ಮ ಸನಾತನದಲ್ಲಿ it is burnt, no ಇದು ಉಳಿಸೋದು
ಹಾಂ ಹಾಂ. ಬಟ್ ಇದು ಎಫೆಕ್ಟ್ ಆಗುತ್ತಾ ಸರ್? ಈಗ ದಾನ ಮಾಡಿದ್ರೆ ನೆಕ್ಸ್ಟ್ ಬರೋ ಬರ್ತಲ್ಲಿ?
ಇಲ್ಲ, ಎಫೆಕ್ಟ್ ಆಗಲ್ಲ. ನೀವು ಕರ್ಮ ಮಾಡಿದ್ರೆ ನಿಮ್ಗೆ ಎಫೆಕ್ಟ್ ಆಗೋದು. ನೀವು ಬಾಡಿ ಬಿಟ್ಟ ಮೇಲೆ ನಿಮ್ಮ ಆತ್ಮ ಆಚೆ ಬಂದ್ಬಿಡ್ತದೆ. ಇದು ವೇಸ್ಟ್, ಇದು ಯೂಸ್ ಇಲ್ಲ. ಇದು ಇವಾಗ ಶರ್ಟ್ ನೀವು ಇಲ್ಲಿ ಬಿಚ್ಚಿ ಇಟ್ಬಿಟ್ರೆ ಅದಕ್ಕೇನು ಪ್ರಯೋಜನ? ಹಾಕ್ಕೊಂಡ್ರೆ ನಿಮ್ಗೆ ಪ್ರಯೋಜನ ಅಲ್ವಾ?
ಹ್ಞೂ ಹ್ಞೂ
ಚೆನ್ನಾಗಿ ಕಾಣ್ತದೆ, it gives you protection. ಇಲ್ಲ ಅಂದರೆ it is dead as good as it nothing, no use ಅದು.
ಹ್ಞೂ
ಸೊ ನಿಮಗೆ ಯೂಸ್ ಇರಲ್ಲ. ನಿಮಗೆ ಈ ಆತ್ಮ ಇರುವಾಗ ನೀವು ಏನು ಮಾಡ್ತಿರೋ ಕರ್ಮ ಅದು ನಿಮಗೆ ಸೇರ್ತದೆ.
ಹ್ಞೂ.
ಆತ್ಮ ಆಚೆ ಬಂದ ಮೇಲೆ ಏನಿಲ್ಲ, ಪ್ರಯೋಜನ ಇಲ್ಲ ಅದಕ್ಕೆ,
ಸೊ ಈ ಥರ ದಾನ ಮಾಡೋದು ಅವೆಲ್ಲ ಏನು ತಪ್ಪೇನಿಲ್ಲ?
ಏನಿಲ್ಲ ಇಲ್ಲ.
Okay sir.
ಈಗ ಅಸೆಂಟ್ ಆಫ್ ಅಂದರೆ ಸೋಲ್ ವಾಪಸ್ ಹೋಗೋ ಜರ್ನಿದು ಡೀಟೇಲ್ಸ್ ಹೇಳಿದ್ರಿ. ಅದರಲ್ಲಿ ಮಧ್ಯದಲ್ಲಿ ನೀವು ಸಿದ್ಧಿಗಳ ಬಗ್ಗೆ ಎಲ್ಲ ಹೇಳಿದ್ರಿ.
ಹಾಂ
ಈಗ ನಾವು ರಿಟರ್ನ್ ಜರ್ನಿ ಸ್ಟಾರ್ಟ್ ಮಾಡಿದಾಗ ನಮಗೆ ನಾವು ಧ್ಯಾನ ಮಾರ್ಗದಲ್ಲೆಲ್ಲ ಇರ್ತೀವಿ, ಅವಾಗೂ ಈಗೋ ಬರೋ ಚಾನ್ಸಸ್ ಇರುತ್ತಾ?
ಹಾಂ. ಒಂದು ಸಪ್ತರ್ಷಿ ಮಾರ್ಗದಲ್ಲಿ ಮೇಯ್ನು ಬಂದ್ಬಿಟ್ಟು ಅಮರ ಅವರು ಹೇಳಿರೋದು ಈಗೋ. ಆ ಈಗೋನ ಹೆಂಗೆ ಸಬ್ಸೈಡ್ ಮಾಡಿದ್ರೆ ನಿಮ್ಮ ಆತ್ಮ ಫ್ರೀಯಾಗಿ ನೀವು ಸ್ಪಿರಿಚುವಲ್ ಸಾಧನೆ ಪಡೀಬೋದು ಅಂತ ಅದನ್ನಲ್ಲಿ ಹೇಳಿದ್ದಾರೆ. ಈಗೋ ಬಂದ್ಬಿಟ್ಟು it compromises of body, mind and intellect. ಈ ಮೂರು ಸೇರಿದ್ರೇ ಈಗೋಕ್ಕೆ ಒಂದು ಆಕಾರ ಬರ್ತದೆ, ಅದಕ್ಕೆ ಎನರ್ಜಿ ಬರ್ತದೆ. ಅದು ಬಂದ್ಬಿಟ್ಟು ಜಾಗೃತಿ ಆಗಿ ನಿಮ್ಮಲ್ಲಿ ನಿಮ್ಮ ಬುದ್ಧಿಗೆ ಕಮ್ಯಾಂಡ್ ಮಾಡ್ತದೆ. ಈಗೋ ಬಂದ್ಬಿಟ್ಟು ಯಾವಾಗ ನಿಮ್ಮ ಬುದ್ಧಿಗೆ ಕಮ್ಯಾಂಡ್ ಮಾಡ್ತದೋ ನೀವು ಕರ್ಮಗಳು ಮಾಡ್ತೀರ. ಆ ಕರ್ಮದಿಂದನೇ ನೀವು ಬರ್ತ್ ಸೈಕಲ್ ಬರ್ತದೆ, ಡೆತ್ ಸೈಕಲ್ ಬರ್ತದೆ ನಿಮಗೆ. ಸೊ ಇಲ್ಲಿ ನಮ್ಮ ಸಪ್ತರ್ಷಿ ಮಾರ್ಗದಲ್ಲಿ ಏನಂದರೆ ಬಾಡಿಗೆ ಒಂದು ಆಸನ ಕೊಡ್ತೀವಿ, ಮೈಂಡಿಗೆ ಒಂದು ಮಂತ್ರ ಕೊಡ್ತಾರೆ, ಬುದ್ಧಿಗೆ ಒಂದು ಧಾರಣ ಕೊಡ್ತಾರೆ. ಚಕ್ರದಲ್ಲಿ, ಆ ಪರ್ಟಿಕ್ಯುಲರ್ ಚಕ್ರದಲ್ಲಿ ಹೋಗಿ ಯಾರು ಅಧಿಪತಿ ಇದ್ದಾರೋ ಗಾಡು ಆಕಾರ ಅಂತ. ಸೊ ಈ ಮೂರು ಆ ಥರ ಕೊಟ್ಟ ಮೇಲೆ ಏನಾಗ್ತದೆ, ಮೂರು ಸಪ್ರೇಟ್ ಆಗಿಬಿಡ್ತದೆ. ಸಪ್ರೇಟ್ ಆಗುವಾಗ ಆವಾಗ ಅಹಂಕಾರ ಬಂದ್ಬಿಟ್ಟು It cannot be destroyed, but zero ಲೆವೆಲ್ಗೆ ಹೋಗ್ತದೆ. ಆವಾಗ ನಿಜ ನಿಮ್ಮದು ಆತ್ಮ ಬಂದು ಅವೇಕನ್ ಆಗ್ತದೆ.
ಅಂದರೆ ಈಗ ಸ್ಪಿರಿಚುವಲ್ ಸಾಧಕನಿಗೂ ಈಗೋ ಬರೋ ಚಾನ್ಸಸ್ ಇರುತ್ತಾ?
There are two types of egos. One is spiritual ego, one is material ego. ಈ ಮೆಟೀರಿಯಲ್ ಈಗೋ ಬಂದ್ಬಿಟ್ಟು ಬಂದರೆ ಅದು ಈಸಿಯಾಗಿ ನಾವು ಕಳ್ಕೊಬೋದು. ಸಪೋಸ್ ನನ್ನ ಹತ್ರ ಈ ಫೋನ್ ಇದೆ, ಐಫೋನ್ ಇದೆ, ಇದು ಮನ್ಸು ಮಾಡಿದ್ರೆ ಬೇಡ, ನಾನು ಬಿಸಾಕ್ಬಿಡ್ಬೋದು, ಇಲ್ಲ ಮನೆ ಕೊಟ್ಬಿಡ್ಬೋದು, ವೆಲ್ತ್ ಕೊಟ್ಬಿಡ್ಬೋದು. ಬಟ್ ಸ್ಪಿರಿಚುವಲ್ ಈಗೋ ಇದೆಯಲ್ಲ, ಅದು ತುಂಬ ಡೇಂಜರಸ್ಸು. ಒಂದು ಸತಿ ಆ ರುಚಿ ನೋಡಿಬಿಟ್ರೆ, ನನ್ನ ವಿಭೂತಿ ನನ್ನ ಕ್ರಿಯೇಟ್ ಮಾಡ್ಬೋದು, ಲಿಂಗ ಕ್ರಿಯೇಟ್ ಮಾಡ್ಬೋದು, ಜನಗಳು ನನ್ನ ಹತ್ರ ಬರ್ತಾರೆ, ಆ ಒಂದು ಆವಾಗ ಈಗೋ ಬಂದ್ಬಿಟ್ಟು it takes to a different level. ಅವಾಗ ಏನಾಗ್ತದೆ, ನೀನೇ ಭಗವಂತ ಅಂತ ನೀನು ಅನ್ಸ್ಕೊಂಡ್ಬಿಡ್ತೀಯ. You forget Parabrahma who has created you. ಆವಾಗಲೇ ಪರಬ್ರಹ್ಮ ಎಲ್ಲವನ್ನೂ ಸಹಿಸ್ಕೊಳ್ತಾರೆ ಭಗವಂತ. ನೀನು ಕಳ್ತನ ಮಾಡು, ನೀನು ಕೆಟ್ಟ ಕೆಟ್ಟ ಮಾತು ಬೈಯಿ, ನೀನು ಯಾವ ಲೆವೆಲ್ನಲ್ಲಿ ಹೋಗಿ ನೀನು ಕೆಟ್ಟದ್ನಲ್ಲಿ, he will forgive. But if you have ego, he will not forgive. He will see that you are destroyed. ಅದಕ್ಕೆ ಶನಿ ಮಹಾತ್ಮ ಬಂದ್ಬಿಟ್ಟು 7.5 years ಬರುವಾಗ he sees that your ego is humbled. ಅದು ಯಾರು ಅರ್ಥ ಮಾಡ್ಕೊಳ್ಳಲ್ಲ. ಅವ್ರು ತಿಳ್ಕೊಳ್ತಾರೆ ಶನಿ ಬಂದ್ಬಿಟ್ಟು ತುಂಬ ಕ್ರೂಯಲ್ ಪ್ಲಾನೆಟು, ಅವ್ರು ಬಂದ್ಬಿಟ್ಟು ಎಲ್ಲ ಕಷ್ಟ ಕೊಡ್ತಾರೆ. ಇಲ್ಲ, ಅವ್ರು ಬಂದು ನಿಜ ಹೇಳ್ತಾರೆ, ನಿನ್ನ ಅಹಂಕಾರವನ್ನು ನೀನು ಬಿಟ್ಟು ನಿನ್ನ ಕ್ರಿಯೇಟ್ ಮಾಡೋವನು ಭಗವಂತ, ಅವನ್ನ ನೀನು ಅನಿಸಿ ನೀನು ಧ್ಯಾನ ಮಾಡು. ಆ ಪೀರಿಯಡ್ನಲ್ಲಿ ಎಷ್ಟು ನೀನು ಸ್ಪಿರಿಚುವಲಿಸಮ್ ಮಾಡ್ತೀಯೋ ಅಷ್ಟು ನಿನಗೆ ರಿಲೀಫು, ಎಷ್ಟು ನೀನು ಮೆಟೀರಿಯಲ್ಸ್ ಮಾಡ್ತೀಯೋ ಅಷ್ಟು ನಿಮಗೆ ಕಷ್ಟ.
ಆಮೇಲೆ ಒಬ್ಬ ಸ್ಪಿರಿಚುವಲ್ ಸಾಧಕನಿಗೆ, ಅಂದರೆ ಆಧ್ಯಾತ್ಮಿಕ ಮಾರ್ಗದಲ್ಲಿರೋವ್ರಿಗೆ ಎಂಥ ಗುರು ಇರ್ಬೇಕು? ಅಂದರೆ ಏನು ದೈವಿಕವಾಗಿ ಇರಬೇಕಾ, ಅಥವಾ ಆಸ್ಟ್ರಲ್ ಲೆವೆಲಲ್ಲಿ ಗೈಡ್ ಮಾಡ್ತಾರಾ, ಅಥವಾ ಗುರುನ ನಾವು ಹೆಂಗೆ ಚೂಸ್ ಮಾಡ್ತೀವಾ, ಅಥವಾ ಅವ್ರು ಚೂಸ್ ಮಾಡ್ತಾರಾ?
ಇಲ್ಲ, ಗುರು ಬಂದ್ಬಿಟ್ಟು
ಈಗ ನಾವು ಎಷ್ಟೊಂದು ಜನ ಗುರುನ ಹುಡ್ಕೊಂಡು ಹೋಗ್ತಾರೆ.
ಅಲ್ಲ, there are ಆವಾಗ ಲಾಸ್ಟ್ ಟೈಮೇ ಹೇಳಿದ್ನಲ್ಲ, there are two types of guru. One guru is who waits for the disciple to come, another guru is who wills for the guru. So Amara was speciality who willed his disciples and everyone went to him because he willed. And such a kind of guru is very, very difficult. A guru should be a person who should be simple, who should not ask for anything, wealth, money, or going for any fame, all those things, ಅಲ್ಲಿ ಪವಾಡ ಮಾಡೋದು ಈ ಥರ ಎಲ್ಲ ಏನು ಮಾಡಬಾರ್ದು. ನಿಜವಾಗಿ ಗುರು ಅಂದರೆ he brings you from the darkness to the light. He gives you the knowledge of ಆಧ್ಯಾತ್ಮಿಕ ಸ್ಪಿರಿಚುವಲಿಸಮ್ ನಾಲೆಜ್ ಕೊಟ್ಟು ನಿಮ್ಮನ್ನು ನೀನು ಯಾರು ಅಂತ ತಿಳ್ಕೊಳ್ಳೋಕ್ಕೆ ಒಂದು ದಾರಿ ತೋರಿಸ್ತಾರೆ. ಅದನ್ನು ನೀನು ತಿಳ್ಕೊಂಡ್ರೆ ನಿನ್ನಲ್ಲೇ ಭಗವಂತ ಇದ್ದಾನೆ ಅಂತ ನೀವು ಆ ಅನುಭವ ಪಡ್ತೀರ. ಆಮೇಲೆ ನೀವು ಪರಬ್ರಹ್ಮ ಲೋಕಕ್ಕೆ ವಾಪಸ್ ಹೋಗ್ತೀರ ನೀವು.
ಹ್ಞೂ.
ಸೊ ಅಂದರೆ ಈಗ ನಮಗೆ ಸ್ಪಿರಿಚುವಲ್ ಜರ್ನಿಯಲ್ಲಿ ಅವೇಕ್ನಿಂಗ್, ಕುಂಡಲಿನಿ ಶಕ್ತಿ ಎಲ್ಲ ಅದನ್ನು ಜಾಗೃತಿಗೊಳಿಸ್ಬೇಕು ಅಂದರೆ ನಮಗೆ ಒಂದು
ಗುರು ಬೇಕೇ ಬೇಕು, ಒಂದು ದಾರಿ ತೋರಿಸೋ ಒಂದು ಗುರು ಬೇಕು.
ಈಗ ನೀವೇನೋ ಅಮರ ಅವ್ರು ನೋಡಿದ್ದೀರಾ, ನಾವು ನೋಡಿಲ್ಲ.
ಹೌದು.
ನಮಗೆ ಸ್ಪಿರಿಚುವಲ್ ಅವೇಕ್ನಿಂಗ್ ಮಾಡೋರು ಯಾರು?
ಸೊ ನೀವು ನಂಬಬೇಕು, ನೀವು ಮಾನಸಿಕವಾಗಿ ಅಮರ ಅವ್ರನ್ನ ನೀವು ಗುರುವಾಗಿ ಸ್ವೀಕರಿಸ್ಕೊಳ್ಳಿ.
ಹ್ಞೂ
ಅದು ನಿಮ್ಮ ಒಂದು ಬಿಲೀಫು, ನಿಮ್ಮ ಒಂದು ನಂಬಿಕೆ ಮೇಲೆ, ನಿಮ್ಮ ಒಂದು ಫೇತ್ ಮೇಲೆ, ನಿಮ್ಮ ಒಂದು ಕಾನ್ಫಿಡೆನ್ಸ್ ಮೇಲೆ ಹೋಗ್ತದೆ.
ಹ್ಞೂ
ಅವ್ರನ್ನ ನೀವು ನೆನೆಸ್ಕೊಂಡು ಅವ್ರನ್ನೇ ಜಪಿಸ್ತಾ, ಅವ್ರನ್ನೇ ಧ್ಯಾನ ಮಾಡ್ತಾ, you request him, you pray to him.
ಹ್ಞೂ
See, now I know about you, Amara Ambareesh Varma, you are so and so ಅಂತ ನಾನು ಬಂದಿದ್ದೀನಿ, ತಿಳ್ಕೊಂಡಿದ್ದೀನಿ.
ಹ್ಞೂ
ಸೊ ನಾನು ಬಂದ್ಬಿಟ್ಟು ನಿಮ್ಮ ಶಿಷ್ಯ ಆಗಬೇಕು, ನೀವು ನನ್ನ ಗುರುವಾಗಿ ಸ್ವೀಕರಿಸಬೇಕು ಅಂತ ನೀವು ಗಟ್ಟಿಯಾಗಿ ನೀವು ಹಿಡ್ಕೋಬೇಕು.
ಸ್ವೀಕಾರ ಇಟ್ಕೊಂಡ್ರೆ ಅವರು ಅವೇಕ್ನಿಂಗ್ ಮಾಡ್ತಾರೆ.
ಖಂಡಿತ ಅವ್ರು ನಿಮ್ಗೆ ಅನುಭವ ಕೊಡ್ತಾರೆ. ಇವಾಗ ನೋಡಿ, ಮನೋವತಿಗೆ ಎಷ್ಟೋ ಜನ ಬಂದಿದ್ದಾರೆ, ಇವ್ರು ಮಾಡಿದ ಎಪಿಸೋಡ್ ನೋಡಿಕೊಂಡು ಅವರೆಲ್ಲ ಒಬ್ರೊಬ್ರಿಗೆ ಒಂದೊಂದು ಥರ ಅನುಭವ ಕೊಟ್ಟಿದ್ದಾರೆ. ಅವರು ಆ ಅನುಭವದಿಂದ ಅವರು ಬಂದಿದ್ದಾರೆ ಮನೋವತಿಗೆ.
ಹ್ಞೂ
ಅಲ್ಲಿ ಮೆಡಿಟೇಷನ್ ಹಾಲ್ನಲ್ಲಿ, ಧ್ಯಾನ ಮಂದಿರದಲ್ಲಿ ಕೆಲವರು ಕೂತ್ಕೊಂಡಿದ್ದಾರೆ, ಕೆಲವರಿಗೆಲ್ಲ ಅವರು ಅನುಭವ ಕೊಟ್ಟಿದ್ದಾರೆ.
ಹ್ಞೂ
ಡಿಫ್ರೆಂಟ್ ಟೈಪ್ಸ್ ಆಫ್ ಒಬ್ರೊಬ್ರು ಒಂದೊಂದು ಥರ ಅನುಭವ ಕೊಟ್ಟಿದ್ದಾರೆ. ಒಬ್ರಿಗೆ ಫೇಸಾಗಿ ಬಂದಿದ್ದಾರೆ, ಒಬ್ರಿಗೆ ಗೋಲ್ಡನ್ ಚಾರೆಟ್ನಲ್ಲಿ ಅವ್ರು ಬಂದಿದ್ದಾರೆ, ಒಬ್ರಿಗೆ ಬ್ರೈಟ್ ಲೈಟಾಗಿ ತೋರಿಸಿದ್ದಾರೆ. ಡಿಫ್ರೆಂಟ್ ವೆರಿ ಅದು it is his will, ಅದನ್ನು ನಾವು ಲಿಮಿಟ್ ಮಾಡೋಕ್ಕಾಗಲ್ಲ. ನಿಮ್ಮ ಸ್ಪಿರಿಚುವಲ್ ಮೆಚುರಿಟಿ, ನಿಮ್ಮ ಕರ್ಮ, ಎಷ್ಟು ಬರ್ತ್ನಿಂದ ನೀವೇನೇನು ಕರ್ಮ ಮಾಡಿದ್ದೀರಾ ಅದೆಲ್ಲ ನೋಡಿಕೊಂಡು ಅಸೆಸ್ ಮಾಡಿ ಅವರು ನಿಮಗನ್ನ ಸ್ವೀಕರಿಸ್ತಾರೆ ಅವರು.
ಹ್ಞೂ.
ಅದಕ್ಕೂ ಟೈಮ್ ಬರಬೇಕು, ನಿಮ್ಮ ಕರ್ಮ ಕಳಿಬೇಕು, ಒಳ್ಳೆ ಕರ್ಮ ಬರಬೇಕು, ಆವಾಗ ನಿಮಗೆ ಒಳ್ಳೆ ಗುರು ಸಿಗ್ತಾರೆ ನಿಮಗೆ.